ಮೇಲ್ಗಡೆ ಹೆಸರು ಹೇಳ್ಬೇಕು ಯಾರು ಏನು ಬೇಜಾರ್ ಮಾಡ್ಕೊಳ್ಳೋದಿಲ್ಲ ರವೀನ್ ಬೇಚಾರ್ ಮಾಡ್ಕೊಳ್ಳೋದಿಲ್ಲ ಯಾರು ಬೇಜಾರ್ ಮಾಡ್ಕೊಳ್ತಾರೆ ಏನು ಅವಶ್ಯಕತೆ ನನ್ನ ಜೊತೆಗೆ ಇಬ್ಬರು ಕೊಲೀಗ್ಸ್ ನನ್ನ ಜೊತೆ ಮಂತ್ರಿ ಆಗಿ ಕೆಲಸ ಮಾಡಿದವರು ಇಲ್ಲಿ ಇಬ್ರು ಇದಾರೆ ನನ್ನ ಜಗೇಶ್ ನಾವು ಒಂದಾದಲ್ಲ ಅರ್ಜೆಂಟ್ ಇತ್ತು ಅಂತ ಕಾಣ್ತಿದ್ರೆ ರಾಜಕೀಯಕ್ಕೆ ರಾಜಕೀಯಕ್ಕೆ ಪ್ರವೇಶ ಮಾಡಿದವ್ರು ಬಹಳ ಇದೆ ಈ ರಾಜಕೀಯಕ್ಕೂ ಈ ಸಿನಿಮಕ್ಕೂ ಬಹಳ ದೊಡ್ಡ ನೆಂಟು ಮಂದಿರಲ್ಲಿ ಕೂಡ ಏನು ಮಾಡೋಕ್ಕಾಗಲ್ಲ ನೀವೆಲ್ಲ ಬಣ್ಣ ಹಾಕೊಂಡು ನಾಟಕ ಆಡ್ತಾ ಇದ್ದೀರಿ ನಾವು ಬಣ್ಣ ಹಾಕೊಂಡಿದ್ದೀವಿ ಅಂತ ದಿನ ಒಂದು ಆಡ್ತಾ ಇರ್ತೀವಿ ದಿನ ಒಂದು ಬೇಡ ಕುಡಿತಾ ಇರ್ತೀವಿ ದಿನ ಮುಗಿಸ್ಕೊತಾ ಇರ್ತೀವಿ ಏನೇನೋ ನಡೀತಾ ಇರ್ತದೆ ಇರ್ಲಿ ನಾವೆಲ್ಲ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಜನ ರಾಷ್ಟ್ರ ಮಟ್ಟದ ಅನೇಕ ಉದ್ಯಮಿಗಳು ಎಲ್ಲ ಬಂದು ಭೇಟಿ ಮಾಡ್ತಾ ಇರ್ತಾರೆ ಈಗ ಎಲ್ಲ ಒಂದು ನಾಲ್ಕು ವರ್ಷದಿಂದ ನಮ್ಮ ಸ್ಯಾಂಡ್ವುಡ್ ಬಾಲಿವುಡ್ ನ ಟೇಕ್ ಓವರ್ ಮಾಡಿದೆ ಅಂತ ಕೂಡ ತಿಳಿಸ್ತಾ ಇದ್ರು ಉಳಿಸ್ಕೊಡ್ಬೇಕು ಮೊನ್ನೆ ಫಿಲಮ್ ಇಂಡಸ್ಟ್ರಿನೇ ಬಂದಿತ್ತು ಎಕ್ಸಿಬಿಟರ್ಸ್ ಬಹಳ ಜನ ಬಂದಿದ್ರು ಅಂತ ಪಿ ಆರ್ ಬಂದಿದ್ರು ಐಎನ್ ಎಕ್ಸ್ ಬಂದಿದ್ರು ಅವರೆಲ್ಲ ಬಂದಿರಲ್ಲ ಸಿನ ಪೊಲೀಸರು ಬೇರೆಲ್ಲ ಬಂದಿದ್ರು ನಮ್ಮ ಯಾರು ನಮ್ಮ ಈ ಗೋವಿಂದವಂತ ಹೋಗಿ ಸಿನಿಮಾ ಸಿಎಂ ತಲೆ ತಿಂದು ಇನ್ನೂ ರೂಪಾಯಿ ಒಂದು ಅಂತ ಮಾಡುದು ಆ ವಿಚಾರಕ್ಕೆಲ್ಲ ಬಂದಿದ್ರು ಇದು ಇಂಡಸ್ಟ್ರಿ ಬೆಳೀತಾ ಇದೆ ನಟನೆ ಮಾಡೋದು ತಯಾರು ಮಾಡೋದು ಒಂದು ಐವತ್ತು ಜನ ಇದ್ರು ಕೂಡ ಪ್ರೊಡ್ಯೂಸರ್ಸ್ ಎಲ್ಲ ಒಂದು ಐದಾರು ಜನ ಇದ್ರು ಕೂಡ ಅದಂತೆ ಸಾವಿರಾರು ಜನ ಆ ಇದ್ದಿ ಕಲೆ ಯಾರಪ್ಪ ಮನೆ ಆಸ್ತಿನ ಅಲ್ಲ ನಾವೆಲ್ಲ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕು ಮೊನ್ನೆ ಯಾರು ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ನೋಟಿಸ್ ಹೋಗಿ ಅನ್ನಿಸ್ಬಿಟ್ಟಿದೆ ಬಿಗ್ ಬಾಸ್ ನನಗೆ ನೋಡಿದೆ ಟಿವಿಲಿ ಮತ್ತೊಂದು ರಿಯಾಕ್ಷನ್ ಎಂತ ಗೊತ್ತಿಲ್ಲ ತಕ್ಷಣ ಇಮಿಡಿಯಟ್ ಇಂಟರ್ವ್ಯೂ ನಾ ಬೇಕಾದಂತ ಅನಿವಾರ್ಯತೆ ನನಗೆ ಗೊತ್ತೆ ಎಷ್ಟು ರಿಯಾಕ್ಷನ್ಸ್ ಇರ್ತದೆ ಪಬ್ಲಿಕ್ ಅಟೆನ್ಷನ್ ಇರ್ತದೆ ಕೂಡ ನನಗೆ ಅರಿವಿದೆ ಏನಂತ ದೊಡ್ಡ ಪೊಲ್ಯೂಷನ್ ಏನು ಪೊಲ್ಯೂಷನ್ ಮಾಡ್ತಾರೆ ಶೂಟಿಂಗ್ ಮಾಡಬೇಕಾದ್ರೆ ಇವೆಲ್ಲ ಬೇಡಪ್ಪ ಅಂತೇಳಿ ಆಫೀಸರ್ಸ್ ಕೇಳಿ ರಾತ್ರಿ ರಾತ್ರಿ ಓಪನ್ ಮಾಡಿಸಿ ಮಾಡಿಕೊಟ್ಟೆ ಇರಲಿ ಇವತ್ತು ಇಂಡಸ್ಟ್ರಿ ದೊಡ್ಡ ಬೆಳೆದಿದೆ ಕಾಂಪಿಟೇಷನು ಜಾಸ್ತಿ ಆಗಿದೆ ಟಿವಿಗಳು ಇಟ್ರಿಂತ ಬಂದಿದೆ ಎಷ್ಟೋ ವಿಗಳೆಲ್ಲ ಮುಗೋಗಿದೆ ಎಲ್ಲ ಕೂಡ ಆಗ್ತಾ ಇದೆ ಮೊದಲೊಂದು ಇತಿಹಾಸಕ್ಕೂ ಕೂಡ ಈಗ ಟೆಕ್ನಾಲಜಿ ಎಷ್ಟು ಚೇಂಜ್ ಆಗಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಬಂದ್ಬಿಟ್ಟು ಈಗೇನು ಯಾವ್ದಾರ ಒಂದು ಬೇಕಾದ್ರೆ ಹೊಸ್ದಾಗ ಈಗ ಇವಾಗ ನಟನೆ ಮಾಡ್ದೇ ಅನಂತ್ನಾಗೂ ಇವತ್ತಿಗೆ ಹೊಸ ಹೊಸದಾಗಿ ಇವತ್ತು ಇವತ್ತು ಆ್ಯಕ್ಟ್ ಮಾಡ್ತಾ ಇದಾರೆ ಅಂತೇಳಿ ಹೊಸ ಒಂದು ಸೃಷ್ಟಿ ಮಾಡುವಂತ ಅವಕಾಶ ಇವತ್ತೆಲ್ಲ ಕೂಡ ಟೆಕ್ನಾಲಜಿ ಅಷ್ಟು ಬೆಳೆದಿದೆ ಹಳೆ ಕಾಲದ ಕರೆ ಈಗಿನ ಕಾಲದ ಬರೀ ಹೊಸ ಇನ್ನು ಮುಂದಕ್ಕಿನ್ನ ಜಾಸ್ತಿ ಆಗ್ತಾ ಇದೆ ಸೊ ಇಡೀ ಪ್ರಪಂಚ ಈ ಇಂಡಸ್ಟ್ರಿಗೆ ಬಹಳ ದೊಡ್ಡ ಗೌರವ ಕೊಟ್ಕೊಂಡು ಬಂದಿದೆ ಹಿಂದೆ ನಮ್ಮ ಅನಂತನಾಗ ಅವರು ರಾಜಕೀಯಕ್ಕೂ ಪ್ರವೇಶ ಮಾಡಿ ಬೆಂಗಳೂರು ನಗರವನ್ನ ಪ್ರದಿಸಿ ಇವತ್ತು ನಾನು ಹೆಂಗ್ ಬೆಂಗಳೂರು ನಗರಾಭಿವೃದ್ಧಿ ಮಂತ್ರಿ ಆಗಿದ್ದೀನೋ ಹಂಗ ಅವರು ಕೂಡ ನಗರಾಭಿವೃದ್ಧಿ ಮಂತ್ರಿಯಾಗಿ ಕೆಲಸ ಮಾಡಿದ್ರು ಯಾವ ಸಿಗುತ್ತೆ ಸಿಗು ತಗ್ಲಾಕೊಳ್ಳಿಲ್ಲ ಏನು ಮಾಡಲಿಲ್ಲ ಅವ್ರಿಗೇನಾಗ್ತದೋ ಸಹಾಯ ಮಾಡಿ ಇವತ್ತು ಅವರು ಕೂಡ ಕೆಲಸ ಮಾಡಿ ಸದ್ಯ ಇಷ್ಟು ನೋಡಿದಾಗ ಇವತ್ತು ಅವ್ರ ವಯಸ್ಸಿನವರು ಎಂಟು ಅಪ್ಪತ್ತು ಎರಡೂ ಇಲ್ಲಿ ನೋಡಿದ್ರೆ ಈಗ ನೋಡೋದಾಗಿಂದ ನೋಡಿದ್ರೆ ಉಳಿದಾಗ ನನ್ನ ಚಿಕ್ಕದಾಗಿ ಕಾಣ್ತಾ ಇದ್ದಾರೆ ಭಾಳ ಸಂತೋಷ ಅವ್ರಿಗೆ ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆ ಮಾಡಂತ ಪುರಂದರ ಸೋಲ್ಕಡೆ ಅವ್ರು ಮಾತಿರ್ತಾರೆ ಪುರಂದರ ಸೋಲ್ ಕಡೆ ಮಾತಿರ್ತಾರೆ ಇದು ಭಾಗ್ಯ ಇದು ಭಾಗ್ಯ ಇದು ಭಾಗ್ಯ ವಯ್ಯ ಪದುವ ನಾಭನ ಪಾದ ಬದಿರೆ ಪರಮ ಸುಖವಯ್ಯ ನನಗೆ ಈ ಡಿ ಕೆ ಶಿವಕುಮಾರ್ಗೆ ಈ ಅನಂತನಾಗ್ ನ ಸನ್ಮಾನ ಮಾಡುವಂತ ಭಾಗ್ಯ ಸಿಕ್ತಲ್ಲ ಇದೇ ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಬದುಕಿನಲ್ಲಿ ಏಳು ಭಾಷೆಯಲ್ಲಿ ಅಭಿನಯಿಸಿದ್ದಾರೆ ಬಹಳ ಸೊ ನೀವು ಕಲಾವಿದರು ಮತ್ತು ಇಂಡಸ್ಟ್ರಿ ಇದ್ರ ಬಗ್ಗೆ ಮುಂದಕ್ಕೆ ಬಹಳ ದೊಡ್ಡ ಆಲೋಚನೆ ಮಾಡಬೇಕು ಏನು ಮಾಡೋಕ್ಕಾಗಲ್ಲ ಇವತ್ತು ಬಹಳ ಕಾಂಪಿಟೇಷನ್ ಇದೆ ನೀವು ಬದುಕಬೇಕು ನಾವು ಬದುಕಬೇಕು ಎಲ್ಲ ಥಿಯೇಟರ್ ಹೋಗ್ತಾ ಇದೆ ಥಿಯೇಟ್ರ್ಗಳೆಲ್ಲ ತೆಗೆದುಕೊಂಡು ಈಗೆಲ್ಲ ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಹೋಗ್ತಾ ಇದೆ ಥಿಯೇಟರ್ಸೇ ಕಡಿಮೆ ಆಮೇಲೆಲ್ಲ ಮನೆಗಳಲ್ಲೇ ಇದನ್ನ ಹಾಕ್ಕೊಂಡು ಇದನ್ನು ಒ ಟಿ ಪಿ ಹಾಕೊಂಡು ನೋಡೋಂಥ ಒಂದು ಸಂದರ್ಭ ಈಗ ಬಂದ್ಬಿಟ್ಟಿದೆ ಸೊ ಆಗ ಇದು ಒಂದು ಇಂಡಸ್ಟ್ರಿಗೆ ಟೆಕ್ನಾಲಜಿ ಬಂದಾಗ ದೊಡ್ಡ ಸಮಸ್ಯೆನೇ ಇದೆ ಅದಕ್ಕೆ ನೀವೆಲ್ಲ ಕೂಡ ಇದರ ಬಗ್ಗೆ ಅಂತ ಅಂತೇಳಿ ಪರಿಶೀಲನೆ ಮಾಡಿ ಸರ್ಕಾರದ ಮೇಲೆ ಒಂದು ವರದಿ ಕೊಡಿ ನಾವು ಎನ್ಕರೇಜ್ ಮಾಡೋಕ್ಕೆ ನಾವೆಲ್ಲ ಬದ್ದು ಏಟ್ರ್ ಕಟ್ಕೊಳ್ತಾರೆ ಒಂದು ಥಿಯೇಟ್ರ್ ಕಟ್ಟೋದು ಸಿನಿಮಾ ಮಾಡೋದು ಎಷ್ಟು ಸಿನಿಮಾ ಸಕ್ಸಸ್ ಹತ್ತು ಮಾಡಿದ್ರೆ ಒಂದೋ ಎರಡೋ ಸಕ್ಸಸ್ ಆಗೋದೇ ಕಷ್ಟ ಈ ಕೆಲವು ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ಅವರೆಲ್ಲ ಬೇಕಾದಷ್ಟು ಟ್ರೈ ಮಾಡ್ತಾ ಇದ್ರೆ ಬರೆದ್ರು ವಾಪಸ್ ಹೊಟ್ಟೋದ್ರು ಅವೆಲ್ಲ ಜೊತೆಗೆ ಈ ಬಡ್ಡಿ ಫಿಲಮ್ ಇಂಡಸ್ಟ್ರೀಸ್ ಬಡ್ಡಿ ಕೆಡ್ರೆ ನನಗೆ ಭಯ ಆಯ್ತದೆ ದೊಡ್ಡ ಚಕ್ರ ಬಡ್ಡಿ ಮೇಲೆ ಸಿನಿಮಾ ನಡೀತಾ ಇರ್ತದೆ ಅದನ್ನು ರಿಸ್ಕ್ ತೊಗೊಳ್ತಾರೆ ಸಕ್ಸಸ್ ರೇಟ್ ಭಾಳ ಕಡಿಮೆ ಇದೆ ಆದರೂ ನೀವೆಲ್ಲ ಇಟ್ಕೊಂಡು ಕೆಲವು ಅನೇಕ ಸಂದರ್ಭ ಕೆಲವು ಸಂದರ್ಭದಲ್ಲಿ ಮೀಡಿಯಾನು ನಿಮ್ಮೆಲ್ಲ ಭಾಳ ಒಂದು ಟೈಮ್ ಖುಷಿ ಮಾಡ್ತಾರೆ ಇನ್ನೊಂದು ಟೈಮ್ ನಿಮ್ಮನ್ನು ನಮ್ಮ ರಾಜಕಾರಣಿಗಳು ಹೆಂಗೆ ಮೇಲಿಂದ ಡ್ರಾಪ್ ಮಾಡಿಬಿಡ್ತಾರೋ ಈರು ಜೀರೋ ಆಗೋಯ್ತಾನೆ ಜೀರೋ ಗಿರೋ ಆಗೋತಾನೆ ಆ ಸಂದರ್ಭ ಕೂಡ ಇದೆ ಸಂಗೆ ಇದು ಕಾಂಪಿಟೇಷನ್ ವರ್ಲ್ಡ್ ನಾವು ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೇದು ಮಾಡಿ ಮನೆ ಕಾಂತಾರ ಸಿನಿಮಾ ಇವರು ಫೋನ್ ಮಾಡಿ ಯಾರಿಗೂ ಅವರ ಇವರು ಬಂದು ಪ್ರಶಸ್ತಿ ಕೊಡಬೇಕು ಅಂತೇಳಿ ಕೆಲವೆಲ್ಲ ಹಾರರಿದ್ದಾರೆ ನಾನು ಈ ಸತಿ ರವಿ ಚಂದನ್ ಹಾಕಿದೆ ಕಮಿಟಿಗೆ ಹೋಗಿ ಕೂತ್ಕೊಂಡು ಎಸೆಕ್ಟ್ ಮಾಡಲಿ ಅಂತ ಹೋಗಿ ಅಂತ ಲೇಟಾಗಿ ತಿಳ್ಸಿಬಿಟ್ಟು ಅವರು ಆಯ್ಕೆ ಮಾಡಿ ಅಂತ ಅವನೇನು ಕೇಳಿಲ್ಲ ಅದನ್ನು ಒಂದ್ಸತಿ ಸಿ ಕೆ ಚಂದ್ರನ್ ಹಾಕಿದೆ ಅಂತ ಕಾಣ್ತದೆ ಈ ಸತಿ ಹಾಕಿದ್ದೆ ಅವ್ರಿಗೆ ಫಿಲಮ್ ಇಂಡಸ್ಟ್ರಿಯಿಂದ ನಾನು ಬೇರೆ ಒಂದು ಪ್ರಿಪೇರ್ಅಪ್ ಮಾಡ ಸುಮ್ಮನೆ ಒಂದು ಫೀಟಿಗೆ ಇರಲಿ ಅಂತ ಕಳಿಸಿದೆ ನೋಡೋಣ ಇನ್ನು ಯಾರು ಆಯ್ತಾರೋ ಅವ್ರು ಹೇಳಿದ್ರೆ ಕಂಪ್ಲೀಟ್ ಪ್ರೋಸೆಸ್ ಮಾಡೋಣ ನಾನು ಇಷ್ಟೇ ನಾನು ಮಾತಾಡೋದು ರಾಜಕೀಯದವರೆಗೂ ನಿಮ್ಗೆ ಗೊತ್ತಿದ್ದಿಲ್ಲ ಮಾತಾಡಕ್ಕೆ ಹೋದಾಗ ದಿನವೇ ಮಾತಾಡ್ಬೋದು ಅಷ್ಟು ನಮ್ಮ ತರೆಯಲ್ಲಿ ಸಾರಸ್ಯ ಒಂದು ಯಾವ ನಿಸ್ವಾರ್ಥದ ಒಂದು ತಂಡದ ಶ್ಲೋಕ ನಮ್ ಕೀಗೆ ಬರ್ಕೊಟ್ಟಿದ್ದಾರೆ ಏನೋ ಮಾತಾಡಬೇಕು ಈ ನದಿ ಹರಿತಾ ಇರ್ತದಂತೆ ಅದು ಯಾರಿಗೂ ಏನು ಬೇರೆಯಗೇನು ಉಪಯೋಗ ಅದಕ್ಕೆ ಸ್ವಂತಕ್ಕೇನು ಉಪಯೋಗ ಇರುತ್ತೆ ಬೇರೆಯವ್ರಿಗೆ ಕುಡಿಯೋಕೆ ನೀರು ದನಕರಿ ನೀರು ವ್ಯವಸಾಯಕ್ಕೆ ನೀರು ಇಂಡಸ್ಟ್ರಿಕ್ ನೀರು ಅದು ಬೇರೆಯವ್ರಿಗೆ ಮಾತ್ರ ನದಿಯಿಂದ ಉಪಯೋಗ ಆಗುತ್ತೆ ಈ ಮರ ಕೂಡ ಸ್ವಂತಕ್ಕೇನು ಪ್ರಯೋಜನ ಇರುತ್ತೆ ನೆರಳಿಗೆ ಹಣ್ಣು ಕೊಡ್ತದೆ ಮಸೂದೆ ಕೊಡ್ತದೆ ಹಂಗೇಳಿ ಹಂಗೆ ದುಹಂತಿ ಗಾಹ ಒಂದ್ ಕಡೆ ಹಸು ಆಯ್ತು ಹಸು ಅಷ್ಟೇ ಸ್ವಂತಕ್ಕೆ ಮಾತ್ರ ಏನು ಪ್ರಯೋಜನ ಇಲ್ಲ ಗಾಡಿಗೆ ಕಟ್ಕೊಂಡು ಹೋಗ್ಬೋದು ಹೊಲ ಹೋಗ್ಬೋದು ಹಾಲು ಕೊಡ್ತದೆ ಇವೆಲ್ಲ ಕೂಡ ಇರ್ತದೆ ಹಂಗೆ ಮನುಷ್ಯನ ಶರೀರ ಕೂಡ ಅಲ್ಟಿಮೇಟ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಎಷ್ಟೇ ದೊಡ್ಡ ಕೂಡ ನಾವು ಬೇರೆಯವ್ರಿಗೆ ಎಷ್ಟು ಇವ್ರೆಷ್ಟು ಸಂಪಾದನೆ ಮಾಡಬಹುದು ನಾನೇ ಸಂಪಾದನೆ ಮಾಡ್ಬೋದು ಇವ್ರೆಷ್ಟು ಸಂಪಾದನೆ ಮಾಡ್ಬೋದು ಅಲ್ಟಿಮೇಟ್ಲಿ ಎಷ್ಟು ಊಟ ಮಾಡೋಕೆ ಸಾಧ್ಯ ಹತ್ತು ಸಾವಿರ ರೂಪಾಯಿ ಮೇಲೆ ಊಟ ಮಾಡೋಕ್ಕಾಗಲ್ಲ ಎರಡು ಲಾಕ್ಷ ರೂಪಾಯ್ ನಾವು ಮೂರು ಲಕ್ಷ್ಮೇ ಹಂಗೆ ಬಟ್ಟೆ ಸಾಧ್ಯ ಎಷ್ಟು ಆಗಲ್ಲ ಕೊನೆಗೆ ಒಬ್ಬ ವೈಯಕ್ತಿಕವಾಗಿ ಒಂದು ಸಹ ಒಂದು ಲಕ್ಷ ಮನೆ ಒಂದು ವೈಯಕ್ತಿಕವಾಗಿ ಸಹಾಯ ಮಾಡೋದು ಆದರೆ ಸಮಾಜಕ್ಕೆ ಬೇರೆಯವ್ರು ಮಾಡೋದು ಹಂಗೆ ಈ ಫಿಲಮ್ ಇಂಡಸ್ಟ್ರಿ ನಾನು ನೋಡ್ತಾ ಇದೀನ ಅಲ್ಟಿಮೇಟ್ಲಿ ಫಿಲಂ ಇಂಡಸ್ಟ್ರಿಲಿ ಎಲ್ಲ ನೀವು ಸರ್ವಿಸ್ ಮಾಡ್ತಾ ಇರೋದಲ್ಲ ಸಮಾಜಕ್ಕೋಸ್ಕರ ನಿಮ್ಗೆ ಸ್ವಂತ ಚೇನಿಲ್ಲ ಹಂಗೆ ಇವರು ಕೂಡ ಇವತ್ತು ಅವರು ಅವರ ವ್ಯಕ್ತಿತ್ವವನ್ನ ನಿಮಗೊಂದು ದೊಡ್ಡ ಕೊಡುಗೆ ಇತ್ತು ಅವ್ರಿಗೆ ಪ್ರಶಸ್ತಿ ಬಂದಿದ್ದಿಲ್ಲ ರಾಜ್ಕುಮಾರ್ ಆದ್ಮೇಲೆ ಬಂದಿದ್ದಲ್ಲ ಇದು ಅಲ್ಟಿಮೇಟ್ಲಿ ಫಾರ್ ದ ಇಂಡಸ್ಟ್ರಿ ಇಲ್ಲಿ ಅವ್ರಿಗೆ ವೈದ್ಯಕ ದೇವರು ಕೋಳ ಅದನ್ನು ತಿಳ್ಕೊಂಡು ನಾನು ಅವರೆಲ್ಲ ಕೆಲಸ ಮಾಡಬೇಕು ಸೊ ತಂದು ನಾನು ಹೇಳದಿಷ್ಟೇ ದೇವ್ರ ಮಲನೂ ಕೊಡುದಿಲ್ಲ ಶಾಪನೂ ಕೊಡಲಿಲ್ಲ ಅವಕಾಶ ಮಾತ್ರ ಕೊಡ್ತಾರೆ ಈ ಅವಕಾಶ ಕೊಟ್ಟಾಗ ನಾವು ಯಾವ ರೀತಿ ಉಪಯೋಗಿಸ್ಕೊಂಡು ಹೋಗ್ತೀವಿ ಅದು ಬಹಳ ಮುಖ್ಯ ಆದ್ರಿಂದ ಮನುಷ್ಯನ ಹುಟ್ಟು ಆಕಸ್ಮಿಕವಾಗಿ ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಖಚಿತ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅದು ಬಹಳ ಮುಖ್ಯ ಹಂಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆ ಮಾಡೋದಕ್ಕೆ ಇವತ್ತು ನಿಮ್ಮೆಲ್ಲರ ಪರವಾಗಿ ಸರ್ಕಾರ ಅವ್ರಿಗೆ ಕೇಂದ್ರ ಸರ್ಕಾರ ಅವ್ರ ಗೌರವ ಸಲ್ಲಿಸಿದೆ ಭಗವಂತ ಅವರು ಒಳ್ಳೇದು ಮಾಡಲಿ ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ಅವ್ರ ಅಭಿಮಾನಿಗಳಿಗೂ ಕೂಡ ಶುಭಾರೈಸಿ ಎಲ್ಲ ಕೂಡ ಈ ಈ ಸಾಧನೆ ಈ ಪ್ರಶಸ್ತಿ ನಿಮ್ಮೆಲ್ಲರಿಗೂ ಕೂಡ ಸೇರಿದ್ದು ಅನ್ನೋದು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ ನನಗೆ ಬೇರೆಯನ್ನು ಟೈಮ್ ಕೊಟ್ಟಿದ್ದೀನಿ ಮೊದಲೇ ಬಂದು ಲೇಟಾಗಿ ತಂದಿದ್ದೀನಿ ಶ್ರಮಿಸ್ಬೇಕು ಅದಾದ್ಮೇಲೆ ನಂಗೆ ಇನ್ನೊಂದು ಎರಡು ಮೂರು ಕಾರ್ಯಕ್ರಮ ಇದೆ ಮಧ್ಯೆ ಸ್ವಲ್ಪ ಕೆಮ್ಮು ಸಮಸ್ಯೆ ಆಗಿತ್ತು ಸ್ವಲ್ಪ ಲೇಟ್ ಆಯ್ತು ನನಗೆ ಮಾರ್ಕೆಟ್ ಇದಾಯ್ತು ಬೇರೆ ಯಾವ್ದಾದ್ರು ಸಂದರ್ಭದಲ್ಲಿ ಬರ್ತೀನಿ ನನಗೆ ಕೋಪ ಇದೆ ಇದೆಯ ಮೇಲೆಲ್ಲ ನಾನು ಇನ್ನೊಂದು ಹೇಳ್ತೀನಿ ಕಣೆ